ದೇವನಹಳ್ಳಿಯಲ್ಲಿ ಚಿಕ್ಕಬಳ್ಳಾಪುರದ ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ಹೇಳಿಕೆ ನೀಡಿದ್ದಾರೆ. ದೇಶ ಮೊದಲು, ಪಕ್ಷ ನಂತರ, ಆಮೇಲೆ ಕಾರ್ಯಕರ್ತ ಎನ್ನುವುದು ಬಿಜೆಪಿ ಪಕ್ಷದ ಸಿದ್ಧಾಂತ. ಈ ಸಿದ್ಧಾಂತವನ್ನ ನಂಬಿ ನಾನು ಬಿಜೆಪಿ ಸೇರಿರೋದು. ವಿಕಸಿತ ಭಾರತದ ಧ್ಯೇಯದಂತೆ ನರೇಂದ್ರ ಮೋದಿ ದೇಶಕ್ಕೆ ಮತ್ತೆ ಪ್ರಧಾನಿ ಆಗ್ಬೇಕು. ಅದಕ್ಕಾಗಿ ನಾವೆಲ್ಲರೂ ಕೂಡ ದುಡಿಯಬೇಕು. ನಾನು ನನ್ನ ಅಭಿಪ್ರಾಯವನ್ನ ತಿಳಿಸಬಾರ್ದ? ಪ್ರತಿಯೊಬ್ಬರಿಗೂ ತಮ್ಮದೇ ಆದ ವೈಯಕ್ತಿಕ ಆಸೆ, ಅಭಿಪ್ರಾಯಗಳು ಇರತ್ತೆ. ನನಗೂ ಟಿಕೆಟ್ ಸಿಗ್ಲಿ, ನಾನು ಗೆದ್ದು ಆಡಳಿತ ನಡೆಸಬೇಕು ಎಂಬ ಆಸೆ ವ್ಯಕ್ತಪಡಿಸಿದ್ದೇನೆ. ಚಿಕ್ಕಬಳ್ಳಾಪುರದ ಟಿಕೆಟ್ ಸಿಗದಿದ್ರೆ ಡಾಕ್ಟರ್ ಕೆ ಸುಧಾಕರ್ ಬಿಜೆಪಿ ಪಕ್ಷ ಬಿಡ್ತಾರಾ ಎಂಬ ವಿಚಾರವಾಗಿ ಮಾತನಾಡಿದ ಮಾಜಿ ಸಚಿವ.
ನಮ್ಮ ಪಕ್ಷ ಬಹಳ ವಿಭಿನ್ನವಾಗಿರುವಂಥದ್ದು, ವಿಶಿಷ್ಟಪೂರ್ಣವಾಗಿರುವಂಥದ್ದು. ವಿಕಸಿತ ಭಾರತದ ಕಡೆ ನಮ್ಮ ಲಕ್ಷ್ಯ ಇದೆ. ಹಾಗಾಗಿ ನಮ್ಮ ಪಕ್ಷದ ತತ್ವ ಸಿದ್ಧಾಂತನೇ ದೇಶ ಮೊದಲು, ಎರಡನೇದು ನಮ್ಮ ಪಕ್ಷ, ಕೊನೆಗೆ ನಾನು ಅಂತ ಹೇಳುವಂಥ ಪಕ್ಷ ಇದೆ. ಅಂಥ ಸಿದ್ಧಾಂತಕ್ಕೆ ಒಪ್ಪಿ ನಾನು ಬಂದಿದ್ದೀನಿ. ಯಾವುದೇ ವೈಯಕ್ತಿಕ ವಿಚಾರಗಳು ನಮ್ಮ ಮುಂದೆ ಬಹಳ ಮುಖ್ಯ ಆಗಲ್ಲ. ಹಾಗಾಗಿ ಇವತ್ತು ನಮ್ಮಲ್ಲಿ ಯಾವುದೇ ಒಂದು ವೈಮನಸ್ಸುಗಳಿಲ್ಲ, ಭಿನ್ನಾಭಿಪ್ರಾಯಗಳಿಲ್ಲ. ಅವರವರು ಆಕಾಂಕ್ಷಿಗಳು ಅವರವರು ಇಷ್ಟ ವ್ಯಕ್ತಪಡಿಸುವಂಥದ್ದನ್ನು ತಪ್ಪು ಅಂತ ನಾವು ಹೇಳಲಿಕ್ಕಾಗಲ್ಲ. ಅಂತಿಮವಾಗಿ ಪಕ್ಷ ಏನು ನಿರ್ಣಯ ತೆಗೆದುಕೊಳ್ಳುತ್ತೆ ಅದಕ್ಕೆ ನಾವೆಲ್ಲ ಕೂಡ ಅದನ್ನು ಸಹಮತವನ್ನು ವ್ಯಕ್ತಪಡಿಸಬೇಕು. ಪಕ್ಷದ ಒಂದು ಆದೇಶದ ಪ್ರಕಾರ ನಾವೆಲ್ಲ ಕೂಡ ಕೆಲಸ ಮಾಡಬೇಕು. ಅಂತಿಮವಾಗಿ ಬಿ ಜೆ ಪಿಯ ಎಂ ಪಿ ಚಿಕ್ಕಬಳ್ಳಾಪುರದಿಂದ ಮತ್ತೆ ಆಯ್ಕೆ ಆಗಬೇಕು. ಇಷ್ಟೇ ನಮ್ಮ ಮುಂದೆ ಇರತಕ್ಕಂಥ ಒಂದು ವಿಚಾರ.
ಒಂದಷ್ಟು ಊಹಾಪೋಹಗಳು, ಗೊಂದಲಗಳಿದೆ ಸರ್. ಬಿಜೆಪಿಯಿಂದ ಭರವಸೆ ಸಿಕ್ಕಿಲ್ಲ ಅಂದ್ರೆ ಸುಧಾಕರ್ ಅವರು ಮತ್ತೆ ಕಾಂಗ್ರೆಸ್ ಹೋಗ್ತಾರೆ ಅಂತ ಆರೋಪ ಅಥವಾ ಮಾತು.
ಆರೋಪ ಯಾರು ಮಾಡಿದ್ದಾರೆ? ಕೆಲವು ಮಾಧ್ಯಮಗಳಲ್ಲಿ ಬಂದಿದೆ. ಅದಕ್ಕೇನಾದರೂ ಪುರಾವೆ ಇದೆಯಾ? ನಾನು ಈಗಾಗಲೇ ಹೇಳಿದ್ದೀನಿ, ನಾನು ಸ್ಪಷ್ಟವಾಗಿ ನನ್ನ ಎಕ್ಸ್ ಅಕೌಂಟ್ನಲ್ಲಿ ಹಾಕಿದ್ರೂ ಕೂಡ ಇನ್ನೂ ಒಂದೋ ಎರಡೋ ಮಾಧ್ಯಮದ ಹಾಕಿದ್ದಾರೆ ಅಂದರೆ, ಒಂದು ನನ್ನ ವಿರುದ್ಧ ಪಿತೂರಿಗಳು ನಡೀತಾನೇ ಇದೆ. ಎರಡನೇದು, ಯಾಕೆ ಮಾಧ್ಯಮದವರು ಅದಕ್ಕೆ ವಿಶೇಷ ಅರ್ಥ ಕೊಡ್ತಾರೆ, ಇಲ್ಲ ಕೆಲವು ಹೇಳಿಕೆಗಳಿಗೆ ಅದಕ್ಕೆ ಪುಷ್ಟೀಕರಣ ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ, ನನಗೆ ಗೊತ್ತಿಲ್ಲ. ನಾನೇ ಸ್ವಯಂ ಘೋಷಿತವಾಗಿ ನನ್ನ ಎಕ್ಸ್ ಅಕೌಂಟ್ನಲ್ಲಿ ನಾನು ಹಾಕಿದ ಮೇಲೂ ಕೂಡ ನನ್ನನ್ನೇ ನನ್ನ ವಿಚಾರಕ್ಕೆ ನೀವು ನಂಬೋದಿಲ್ಲ ಅಂದರೆ ಮತ್ತೆ ಇನ್ನು ನಾನು ಅಸಹಾಯಕನಾಗಬೇಕಾಗ್ತದೆ.